ನಮಸ್ಕಾರ ಸ್ನೇಹಿತರೆ, ವೃಶ್ಚಿಕ ರಾಶಿ 2025ರ ವರ್ಷ ಭವಿಷ್ಯ. ಈ ವರ್ಷ ಇವರಿಗೆ ಯಾವೆಲ್ಲ ಫಲಗಳಿವೆ, ಇವರ ಜೀವನ ಹೇಗಿರುತ್ತೆ ಅಂತ ಸಂಪೂರ್ಣ ಮಾಹಿತಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಹಾಗಾಗಿ ಈ ವಿಡಿಯೋವನ್ನು ಸಂಪೂರ್ಣವಾಗಿ ಕೊನೆಯವರೆಗೆ ನೋಡಿ. 2025ರಲ್ಲಿ ಮಾರ್ಚ್ 28ನೇ ತಾರೀಕು ವೃಶ್ಚಿಕ ರಾಶಿಯಲ್ಲಿದ್ದ ಅರ್ಧಾಷ್ಟಮ ಶನಿಯು ಪೂರ್ಣವಾಗಿ ಪಂಚಮ ಶನಿಯು ಪ್ರಾರಂಭವಾಗುತ್ತೆ. ಈ ರಾಶಿಯಲ್ಲಿ 2.5 ವರ್ಷ ಇರುತ್ತೆ. ಇದು ದೊಡ್ಡ ಬದಲಾವಣೆ ಅಂತ ಹೇಳಬಹುದು. ಮತ್ತು ಮೇ 15ನೇ ತಾರೀಕು ವೃಶ್ಚಿಕ ರಾಶಿಯಲ್ಲಿದ್ದ ಗುರುಬಲ 8ನೇ ಮನೆಗೆ ಬರುವುದರಿಂದ ವೃಶ್ಚಿಕ ರಾಶಿಯವರಿಗೆ ಅಷ್ಟೊಂದು ಉತ್ತಮ ಬದಲಾವಣೆಯಲ್ಲ. ಇನ್ನು ರಾಹುಕೇತು ವಿಷಯಕ್ಕೆ ಬಂದರೆ, 5ನೇ ಮನೆಯಲ್ಲಿದ್ದ ರಾಹು ಮೇ 20ನೇ ತಾರೀಕು 4ನೇ ಮನೆಗೆ ಬರ್ತಾನೆ, ಅಂದರೆ ಸುಖ ಸ್ಥಾನಕ್ಕೆ ಬರ್ತಾನೆ. ಲಾಭ ಸ್ಥಾನದಲ್ಲಿದ್ದ ಕೇತು ದಶಮ ಸ್ಥಾನ, ಅಂದರೆ ಸೂರ್ಯನ ಮನೆ, ಶತ್ರುವಿನ ಮನೆಯಾದಂಥ 10ನೇ ಸ್ಥಾನಕ್ಕೆ ಬರ್ತಾನೆ. ವೃಶ್ಚಿಕ ರಾಶಿಯವರಿಗೆ 2025ರಲ್ಲಿ ಇದು ಮೇಜರ್ ಬದಲಾವಣೆ ಅಂತಲೇ ಹೇಳಬಹುದು. ಈ ಬದಲಾವಣೆಯಿಂದಾಗಿ ವ್ಯರ್ಥ ಖರ್ಚುಗಳು ಹೆಚ್ಚಾಗುತ್ತದೆ, ಆರೋಗ್ಯ ಸಮಸ್ಯೆ ಮತ್ತು ಕೌಟುಂಬಿಕ ಸಮಸ್ಯೆ ಹಾಗೂ ಮಾನಸಿಕ ಸಮಸ್ಯೆಗಳಿಂದ ತೊಂದರೆಗಳು ಉಂಟಾಗಬಹುದು. ಇದು ಎಲ್ರಿಗೂ ಒಂದೇ ಥರ ಇರಲ್ಲ, ಅವರವರ ಪಾಪಕರ್ಮದ ಮೇಲೆ ಫಲಾಫಲಗಳು ನಿಂತಿರುತ್ತೆ. ಮತ್ತು ನಿರುದ್ಯೋಗಿಗಳಿಗೆ ಉದ್ಯೋಗ ಪ್ರಯತ್ನಗಳು ನಿಧಾನವಾಗಿ ಸಾಗುತ್ತವೆ. ಉದ್ಯೋಗಿಗಳಿಗೆ ಬಡ್ತಿ ಹೆಚ್ಚಾಗುತ್ತದೆ, ಆದರೆ ಕೆಲಸದ ಒತ್ತಡ ಅಧಿಕವಾಗಿರುತ್ತದೆ. ಮತ್ತು ವೃಶ್ಚಿಕ ರಾಶಿಯವರು ಆರೋಗ್ಯದ ಬಗ್ಗೆ ಸ್ವಲ್ಪ ಜಾಗರೂಕವಾಗಿರಬೇಕು. ಹಾಗೂ ಸ್ತ್ರೀಯರು ಕೌಟುಂಬಿಕ ನೆಮ್ಮದಿ ಮತ್ತು ಸಂತೋಷವನ್ನು ಪಡೆಯುತ್ತಾರೆ. ಸ್ತ್ರೀಯರಿಗೆ ಉತ್ತಮವಾಗಿರುತ್ತೆ. 2025ರಲ್ಲಿ ಯಾವುದೇ ರೀತಿ ಅಷ್ಟೊಂದು ತೊಂದರೆ ಬರಲ್ಲ ಸ್ತ್ರೀಯರಿಗೆ. ಈ ವರ್ಷ ವಿವಾದಗಳಿಂದ ದೂರವಿರುವುದು ಉತ್ತಮ ಮತ್ತು ದೇಗುಲಗಳಿಗೆ ಭೇಟಿ ನೀಡುತ್ತೀರಿ ಅಂತ ಸನ್ನಿವೇಶ ಬರುತ್ತೆ. ರಾಜಕಾರಣಿಗಳಿಗೆ ಮಿಶ್ರ ಫಲಗಳಿರುತ್ತವೆ. ಮತ್ತು ವೃಶ್ಚಿಕ ರಾಶಿಯಲ್ಲಿರುವ ರೈತರಿಗೆ ಈ ವರ್ಷ 2025ರಲ್ಲಿ ತುಂಬ ಅನುಕೂಲಕವಾಗಿರುತ್ತೆ. ಹಾಗೂ ವ್ಯಾಪಾರ ವ್ಯವಹಾರ ಮಾಡುವವರಿಗೆ ಲಾಭದಾಯಕವಾಗಿರುತ್ತದೆ. ಮತ್ತು ಹೊಸ ಹೂಡಿಕೆಗಳು ಸಂಬಂಧಿಸಿದಂತೆ ಯೋಚಿಸಿ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕು. ನೀವು ಎಷ್ಟು ಶ್ರಮ ವಹಿಸ್ತೀರೋ, ಎಷ್ಟು ಆಲೋಚನೆ ಮಾಡ್ತೀರೋ ನಿಮಗೆ ಅಷ್ಟೇ ಒಳ್ಳೆಯದು. ಯಾಕಂದರೆ ಈ ವರ್ಷ ಗುರುಬಲ ಕಡಿಮೆ ಇರುವುದರಿಂದ ಎಲ್ಲ ವಿಷಯಗಳಲ್ಲಿ ಜಾಗರೂಕವಾಗಿರಬೇಕು. ಮತ್ತು ನಿಮಗೆ February, April, June, August, November, December 2025ರ ಈ ತಿಂಗಳಿನಲ್ಲಿ ಅಷ್ಟೊಂದು ಅನುಕೂಲಕವಾಗಿರುವುದಿಲ್ಲ. ಮತ್ತು ಮಾರ್ಚ್, ಅಕ್ಟೋಬರ್ನಲ್ಲಿ ಮಿಶ್ರ ಫಲಗಳಿರುತ್ತವೆ. ಹಾಗೂ ನಿಮಗೆ ಉತ್ತಮವಾದ ತಿಂಗಳುಗಳು ಅಂದರೆ 2025ರಲ್ಲಿ ಮೇ, ಜುಲೈ, ಸೆಪ್ಟೆಂಬರ್ ಈ ತಿಂಗಳು ನಿಮಗೆ ತುಂಬ ಉತ್ತಮವಾಗಿರುತ್ತೆ. ಈ ತಿಂಗಳುಗಳಲ್ಲಿ ನೀವು ಏನಾದರೂ ಕೆಲಸ ಕಾರ್ಯ ಅಥವಾ ವ್ಯಾಪಾರ ವ್ಯವಹಾರವನ್ನು ಪ್ರಾರಂಭಿಸಿದ್ದೇ ಆದರೆ ತುಂಬ ಉತ್ತಮ ಫಲಿತಾಂಶವನ್ನು ಕಾಣ್ತೀರಾ. ಈ ಸಮಯದಲ್ಲಿ ನೀವು ತೃಪ್ತಿಕರ ಜೀವನವನ್ನು ನಡೆಸುತ್ತೀರಾ. ನೋಡಿದ್ರಲ್ಲ ಸ್ನೇಹಿತರೆ, 2025ರಲ್ಲಿ ವೃಶ್ಚಿಕ ರಾಶಿಯವರ ವರ್ಷ ಭವಿಷ್ಯ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ HKTV Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.